ಇಂದ ಯಾಕೋತ್ರ vishnuvardhan ಒಬ್ಬ ಫಿಲಿಂ ಇಂಡಸ್ಟ್ರಿಯಲ್ಲಿ ಆಗಲಿ ಹೆಂಗೆ ಅಂತ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೂ ಅವನಿಗೆ ಹತ್ತು ಗುಂಟೆ ಜಾಗಕ್ಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದಿರಲ್ಲ ಹದಿನಾಲ್ಕು ವರ್ಷದಿಂದ. ಆ ನಾವೇನು ಅನ್ಕೋಬೇಕು
ಈಗ vishnuvardhan ಅವ್ರಿಗೆ ಇಲ್ಲಿ ಜಾಗ ಸರ್ಕಾರದವ್ರು ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರದವ್ರಿಗೆ ಏನು ಲಾಭ ಇದೆ ಇದರಿಂದ?
ಸರ್? ಅವರೇ ತಿಳ್ಕೋಬೇಕು ಏನು ಅಂತ, ಅವರೇ ತಿಳ್ಕೊಳ್ಬೇಕು.
ಅಲ್ಲಲ್ಲ, ನಿಮ್ಮ ಪ್ರಕಾರ, ನಿಮ್ಮ ಪ್ರಕಾರ ಅಭಿಮಾನಿಗಳ ಪ್ರಕಾರ ಏನಕ್ಕೆ ಕೊಡ್ತಾ ಇಲ್ಲ ಅಂತ?
ಅಭಿಮಾನಿಗಳ ಪ್ರಕಾರ ಸರ್ ಎದಕ್ಕೆ ಭಯ ಆ ಗೊತ್ತಿಲ್ಲ.
ಯಾರು ಯಾರ ಬಗ್ಗೆ ಯಾರ ಬಗ್ಗೆ
ಅದು ಏನಕ್ಕೆ ಮಾಡ್ತಾ ಇಲ್ಲ, ಏನಕ್ಕೆ ಸರ್ ಮಾಡ್ತಾ ಇಲ್ಲ ಹೇಳ್ತೀನಿ, ಏನಕ್ಕೆ ಮಾಡ್ತಾ ಇಲ್ಲ? ಭಯ, ಹೆದರಿಕೆ, ಏನು ಅನ್ನೋದೇ ಗೊತ್ತಿಲ್ಲ.
ಓಕೆ,
ಅವ್ರಾಗ ಅವರೇ ಅರ್ಥ ಮಾಡ್ಕೋಬೇಕು. ಈಗ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದ್ರು ಅವರೇ ಥಿಂಕ್ ಮಾಡಬೇಕು, ನಾವ್ ಯಾಕೆ ಹತ್ತು ಕುಂಟೆ vishnuvardhan ಕೊಡ್ತಾ ಇಲ್ಲ ಅನ್ನೋದು.
ಈಗ ಇನ್ನೊಂದಣ್ಣ, ಈಗ ಜಾಗ ಕೊಟ್ಟಿದ್ರು ಮತ್ತೆ ವಾಪಸ್ ತಗೊಂಡಿದ್ದಾರೆ, ಸೊ ಇದಕ್ಕೆ ಏನ್ ವಿರೋಧ ಅಂತ
ಆ ಆ ಆ ಅದೇ ನಾನು ಹೇಳ್ತಾ ಇರೋದು. ಅವ್ರಿಗೇನೋ ಹೆದರಿಕೆ ಐತೆ, ಭಯ ಐತೆ.
ನಿಮ್ಮ ಪ್ರಕಾರ ಏನು?
ನಮ್ಮ ಪ್ರಕಾರ ನಮ್ಗೆ ವಿಷ್ಣು ಹತ್ತು ಕುಂಟೆ ನಮ್ಗೆ ಜಾಗ ಬೇಕು.
ಅಲ್ಲಲ್ಲ, ನಿಮ್ಮ ಪ್ರಕಾರ ಏನು ಭಯ ಗೌರ್ಮೆಂಟ್ಗೆ ಅಂತ? ಗೌರ್ಮೆಂಟ್ಗೆ ಏನು ಭಯ ಅಂತ?
ಗೌರ್ಮೆಂಟ್ಗೆ ಏನು ಭಯ ಅನ್ನೋದು ಅವರೇ ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳಿ?
ಯಾಕಂದ್ರೆ ನಾನು ಹೇಳ್ಬಿಡ್ತೀನಿ, vishnuvardhan ಅವರು ಯಾವುದೇ ಪಕ್ಷಕ್ಕೆ ಸೀಮಿತವಾದವರಲ್ಲ, ಯಾವುದೇ ಜಾತಿ ಗೀತಿ ವೋಟ್ ಬ್ಯಾಂಕಿಂಗ್ ಅಂತೂ ಕಾರಣ ಆಗಿರೋಕ್ಕೆ ಸಾಧ್ಯ ಇಲ್ಲ.
ಹಾ, ಯಾವುದಕ್ಕೂ ಹೋಗಿಲ್ಲ ಅವ್ರ, ಇಲ್ಲ.
ಮತ್ತೇನು ಕಾರಣ ಇರುತ್ತೆ?
ಕಾರಣ ಏನೋದು ಅವರೇ ಅರ್ಥ ಮಾಡ್ಕೋಬೇಕು. ಇಷ್ಟು ಜನ ಬಂದ್ರಲ್ಲ ಮುಖ್ಯಮಂತ್ರಿಗಳು, ಹದಿನಾಲ್ಕು ವರ್ಷದಿಂದ ಬಂದಿದ್ದಾರೆ ನೋಡಿ ನಮ್ಮ ಕರ್ನಾಟಕಕ್ಕೆ. ಒಬ್ಬೊಬ್ರು ಮುಖ್ಯಮಂತ್ರಿನೂ ಯೋಚನೆ ಮಾಡ್ಬೇಕು, ಸೆಕೆಂಡ್ ಸೆಕೆಂಡ್ ಅಲ್ವೇ.
ಸರ್ ಆಯಿತು, ಈಗ vishnuvardhan ಅಭಿಮಾನಿಗಳ ಬಳಗದ ಅಧ್ಯಕ್ಷರು ಯಾರು?
ನಮ್ಮ ಅಧ್ಯಕ್ಷ ಇಲ್ಲೇ ಇದಾರಲ್ಲ,
ನಿಮ್ಮ ಅಧ್ಯಕ್ಷರಲ್ಲ, vishnuvardhan ಅಭಿಮಾನಿ ಬಳಗದ ಅಧ್ಯಕ್ಷರು. ಸಂಘಗಳು ನೂರಿರ್ತವೆ.
ಶ್ರೀನಿವಾಸು. ಶ್ರೀನಿವಾಸು
ಇದೇ ಇದೇ ತೊಂದರೆ ಆಗ್ತಾ ಇರೋದು ಇಲ್ಲಿ ಸಮಾಧಿ ಆಗಕ್ಕೆ.
ಯಾಕೆ? ಹಾ
ಐದಾರು ಬಳಗಗಳಲ್ಲಿ ನಾನೇ ಲೀಡ್ರು ನಾನೇ ಲೀಡ್ರು ಅಂತ ಹೇಳ್ಕೊಂತಿರೋದೇ ತೊಂದರೆ ಆಗ್ತಿದೆ ಅಂತ ಜನಗಳು ಮಾತಾಡ್ತಾರೆ.
ಸರ್, ಜನಗಳು ಮಾತು ಕೇಳಬೇಡಿ, ಅವರೇ ಬಂದು ನಿಂತ್ಕೊಂಡು ಮಾಡ್ಬೇಕು. ನಮಗಿರೋದೇ ಮೇನ್ ಶ್ರೀನಿವಾಸು ಸರ್.
ಅಣ್ಣ ಅಣ್ಣ ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಮಾತಾಡಲಿ, ನನ್ನ ಪ್ರಶ್ನೆ ಅವ್ರಿಗಿರುತ್ತೆ.
ಸರ್ ನಮಗೆ ಮೈನು ಶ್ರೀನಿವಾಸೇ ಮಾಡ್ತಾ ಇರೋದು ಅಲ್ವರಾ? ಅದನ್ನ ಬಿಟ್ಟು ಯಾರು
ಅಲ್ಲ, ನಾನು ನಾನು ಹೇಳಲ್ಲ ಅದನ್ನ, ಯಾಕಂದ್ರೆ ನಾನು ಇಲ್ಲಿ ಬಂದ್ಮೇಲೆ ಮೂರು ಜನ ಬಂದು ಅವ್ರವ್ರ ಗ್ರೂಪ್ಗಳನ್ನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಸರ್?
ಒಂದು ಪೂಜೆ ಯಾಕಾಗಲ್ಲ?
ಸರ್ ಒಂದು ಪೂಜೆ ಮಾಡೋಕ್ಕೋಸ್ಕರ ಬರ್ತೀಯ ಬರ್ತಾ ಇದ್ರು, ಅದಕ್ಕೇನೆ ಬರ್ತಾ ಇದ್ರು.
ಹಾಂ, ಯಾಕೆ ಬಂದಿಲ್ಲ?
ಯಾಕೆ ಬಂದಿಲ್ಲ ಅಂದ್ರೆ ಇವರೆಲ್ಲ ಈ ಮೋಸ ಮಾಡೋದಕ್ಕೋಸ್ಕರ ಯಾರು ಬರ್ತಾರೆ? ಇವಾಗ ನೀವೇ ಹೋಗ್ತೀರಾ? ಇರಿ, ನಿಮ್ಗೆ ಈ ತರ ತೊಂದರೆ ಆದ್ಮೇಲೆ ಬರ್ತೀರಾ?
ನಾನೇ ನಾನು ಹೇಳ್ತೀನಿ ಸರ್.
ಒಂದು ನಿಮಿಷ.
ಈಗ ನೀವು ಅಭಿಮಾನಿ ಅಣ್ಣ, ನೀವು ಅಭಿಮಾನಿಗಳೆಲ್ಲ ಸೇರ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಅದಕ್ಕೆ ಅವ್ರ ಹತ್ರ ಮಾತಾಡ್ಬಿಟ್ಟು ನೀವು ಕರ್ಕೊಂಬಂದು ಎಲ್ಲ ಒಟ್ಟಿಗೆ ಮಾಡ್ಬೋದಲ್ವಾ?
ಅದಕ್ಕೆ ಅದಕ್ಕೆ ಅವ್ರನ್ನ ಮಾತಾಡ್ಬೋದಾಗಿತ್ತು. ಪ್ಲಸ್ ಪಾಯಿಂಟ್ ಏನಾಗಿದೆ ಅಂದ್ರೆ, ಇವರು ಇಷ್ಟೆಲ್ಲ ಮಾಡಿದ್ರು ನಮ್ಗೆ ಹಿಂಗ್ ಮಾಡಿಲ್ಲ. ಮೈಸೂರಲ್ಲಿ ಬೇಗ ಮಾಡಿದ್ರು. ಏನು ಕೇಳಿ, ಇಲ್ಲಿ ಯಾಕೆ ಜಾಗ ಇಲ್ಲಿ ಯಾಕೆ ಜಾಗ ಕೊಟ್ಟಿಲ್ಲ ನಮ್ಗೆ?
ಹ್ಞೂ, ಏನಕ್ಕೆ ಹೇಳಿ ನೀವೇನಕ್ಕೆ?
ಈಗ ಏನ್ ಏನ್ ಗೊತ್ತಾ ಸರ್, ಯಾರು ಏನೇ ಅನ್ಯಾಯ ಮಾಡಿದ್ರು ನಮ್ಮ ಮನೆಯವ್ರು ನಮ್ಮ ಮನೆಯವ್ರೆ, ಕರೆಕ್ಟಾ?
ಇದು ಹಾ ಹೌದು, ಹಾ ಕರೆಕ್ಟು.
ಸಮಾಧಿ ಇರೋದು ಇಲ್ಲಿ, ಅವರು ಮನೆಯವರು ಬಂದ್ಬಿಟ್ಟು ಸಮಾಧಿಲೇ ಪೂಜೆ ಮಾಡೋದು ಹಿಂದೂ ಸಂಪ್ರದಾಯದಲ್ಲಿರುವಂಥದ್ದು.
ಸಮಾಧಿ ಇರೋದಿಲ್ಲೇ ಸರ್. ಹಿಂದೂ ಸಂಪ್ರದಾಯನೇ ಹಿಂಸೆ ಕೊಟ್ಮೇಲೆ ಯಾರು ಬರಲ್ಲ ಸರ್.
ಒಂದು ನಿಮಿಷ, ನನ್ನ ನನ್ನ ಕ್ವಶನ್ ನಾನು ಅಲ್ಲಲ್ಲ, ನನ್ನ ಮಾತು ನಾನು ಮಾತು ಮುಗಿಸ್ತೀನಿ, ನಾನು ಮಾತು ಮುಗಿಸ್ತೀನಿ.
ಇಲ್ಲೋಡಿ ನಮ್ಮ ಇದು ನಮ್ ಹಾ ಹಾ ಮಾಡಿ ಮಾತಾಡಿ.
ನಿಮ್ಮ ನಿಮ್ಮ ತಲೆಯಲ್ಲಿರೋ ಮಾತು ನನಗೆ ಬೇಡ, ನನಗೆ ಪ್ರಶ್ನೆಗೆ ಆನ್ಸರ್ ಬೇಕು, ಸರಿನಾ?
ಹಾ ಹೌದು
ನಾನು ಕೇಳ್ತಾ ಇರೋದು, ಇವಾಗ ಅವರ ಯಜಮಾನರ ಸಮಾಧಿ ಇಲ್ಲಿದೆ, ಕಷ್ಟನೋ ಸುಖನೋ ಇಲ್ಲಿಗೆ ಬಂದು ಅವ್ರ ಕಾರ್ಯ ಮಾಡಲೇಬೇಕಾಗಿತ್ತು, ಯಾಕೆ ಮಾಡಿಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ.
ಹೌದು ಹಾ ಹೌದ್ರಲ್ವಾ?
ಹಾಂ ಹಾಂ ಹಾಂ
ಇದಕ್ಕೆ ನಾನು ಹೇಳ್ತೀನಿ, ಒಂದು ಸರಿ ನೋವು ತಿಂತಾರೆ ಎಲ್ಲರೂ, ಪದೇ ಪದೇ ನೋವು ತಿನ್ಕೊಂಡು ಯಾರೂ ಮಾಡಲ್ಲ ಸರ್.
ಸರಿ,
ಅಲ್ಲ, ನಮ್ಮ ಹಿಂದೂ ಸಂಪ್ರದಾಯ ಐತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೌದು ಹೌದು.
ಆ.
ಒಂದು ಸರಿ ನೋವು ತಿಂತಾರೆ, ಪದೇ ಪದೇ ನೀವು ನೋವು ತಿಂತೀರಾ? ಆಗುತ್ತಾ ನಿಮ್ಗೆ? ಒಂದು ಸರಿ ನಿಮ್ಗೆ ಇಷ್ಟು ಹದಿನಾಲ್ಕು ವರ್ಷ ಆಗಿಲ್ಲ ಅಂದಮೇಲೆ ಎಲ್ಲ ನೋವು ತಿನ್ಕೊಂಡು ತಿನ್ಕೊಂಡು ಬಂದ
ನಾನು ಸಮಾಧಿ ಬಗ್ಗೆ ಮಾತಾಡ್ತಾನೆ ಇಲ್ಲ, ನಾನು ಬರೀ ಮಾತಾಡ್ತಿರೋದು ಅವರ ಶ್ರೀಮತಿಯವ್ರು ಬಂದು ಪೂಜೆ ಮಾಡಬೇಕಾಗಿತ್ತು ಅಂತ.
ನೋವು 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 ಏನು ಮಾಡ್ತೀರಾ
ಹಂಗಂದ್ರೆ ಸ್- ನೋವು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಆ, ಪೂಜೆ ಮಾಡ್ದಿಲ್ದಂಗೆ ಹಂಗೆ ಸೊ ಹಂಗೆ ಇರ್ಬೇಕಂತ.
ಅಂದ್ರೆ ನಮಗೆ ನಿಮಗೆ ನಿಮ್ಗೆ ಯಾರಿಗೂ
ಹಾಂ,
ಸರ್? ಮನ್ಸ ಯಾರಿಗೆ?
ನೋವಿಲ್ವಾ? ನಿಮ್ಗೆ ಯಾರಿಗೂ ನೋವಿಲ್ವಾ?
ನಮ್ಗೆಲ್ಲ ನೋವು ಐತೆ ಸರ್.
ಅಲ್ಲಲ್ಲ ಅಲ್ಲ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸ್ವಾಮಿ, ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ ಅಲ್ಲಲ್ಲ ಒಂದ್ ನಿಮಿಷ ನಿಮ್ ಅಲ್ಲಲ್ಲ ನಿಮ್ ಪ್ರಕಾರ ಅವ್ರಿಗೆ ಮಾತ್ರ ನೋವು ಇರೋದು, ಅದಕ್ಕಾಗಿ ಅವ್ರು ಬಂದಿಲ್ಲ.
ಆದ್ರೆ ಹೇಳ್ತೀನಿ ಕೇಳಿ ಇಲ್ಲಿ ಸರ್, ಸರ್ ಹೇಳ್ತೀನಿ ಕೇಳಿ, ಒಂದು ಮನುಷ್ಯನಿಗೆ ಹೌದು ಎಲ್ಲ ನೋವು ಐತೆ.
ನಿಮ್ಗೆ ಯಾರಿಗೂ ನೋವಿಲ್ಲ, ಅದಕ್ಕೆ ಬಂದಿದ್ದೀರಾ. ಹಾ,
ನಾವು ಹೇಳ್ಕೊಂತ ಇದೀವಿ, ಅವ್ರು ಹೇಳ್ಕೊಂತ ಇಲ್ಲ ಅಷ್ಟೇನೆ.
ಎಷ್ಟೊತ್ತಿಂದ ಹೋಗ್ಬೇಕು ಸರ್? ಅವ್ರು ಹೇಳಿ ಎಲ್ಲಾ ಕಡೆ ಹೋಗಿದ್ರು, ಎಲ್ಲಾ ಕಡೆ ಮಾಡಿದ್ರು.
ಅವರು ಇಲ್ಲಡೆ ಹದಿನಾಲ್ಕು ವರ್ಷದಿಂದ ಇದು ರಾಮ ಸೀತೆ ವನವಾಸ ಎಲ್ಲ ಆಗೋಯ್ತ್ರು.
ಅವ್ರ ಮೇಡಮ್ಗೆ ಅಷ್ಟೊಂದು ಬೇಜಾರಾಗಿದೆ ನಮ್ಮ ಅತ್ತಿಯವ್ರಿಗೆ.
ರಾಮ ಸೀತೆ ಎಲ್ಲ ವನವಾಸ ಆಗ್ಬಿಟ್ಟು ಲಾಸ್ಟ್ಗೆ ಫ್ರೀ ಆಗಿ ಆಗ್ಬಿಟ್ಟವ್ರೆ.
ಎಲ್ಲ ವನವಾಸ ಆಗೋಯ್ತು.
ಯಾಕೆ ಏನ್ ಮಾಡಿದ್ರು ಆಗಲ್ಲ, ನಮ್ಮ ಕರ್ನಾಟಕದವ್ರು ಏನು ಮಾಡಲ್ಲ, ಎಲ್ಲ ಡೆಮಿ ಪೀಸ್ಗಳು ಅಂದ್ಬಿಟ್ಟು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ ಅವ್ರು.
ಅವ್ರೇನು ಕಾಲ್ ಬೀಳ್ಬೇಕಾ ಸರ್? ಗೌರ್ಮೆಂಟ್ಗೆ ಹೋಗ್ಬಿಟ್ಟು ಗೌರ್ಮೆಂಟ್ ಕಾಲ್ ಬೀಳ್ಬೇಕಾ? ಹಾ, ನಾವ್ ಬಿಡಲ್ಲ ಸರ್ ಏನೇ ಆದ್ರೂ.
ಹಾ, ಅಂದ್ರೆ ನಾವೇನು ಮಾಡೋಕ್ಕಲ್ಲ, ನಾವು ಬರ್ತೀವಿ.
ನಾವೇನು ಮಾಡಲ್ಲ, ಬಿಡೋದಿಲ್ಲ ನಾವು ಪುಣ್ಯ ಭೂಮಿನ.
ಈಗ ನಿಮ್ಮ ಒಂದು ಏನು ಇದೇನು ಈ ಸ್ಮಾರಕ ಆಗೋದು ನಿಮ್ಮ ಒಂದು ಮಾತುಕತೆಯಿಂದಾನೇ ಇಲ್ಲ ಹೋರಾಟದಿಂದಾನೆ?
ಹಾ ಸರ್, ಒಂದು ಮಾತುಕತೆಯಿಂದಾನೆ ನಮ್ಮ ಬಾಸು ಶ್ರೀನಿವಾಸ್ ಅವರು ಇದ್ದಾರೆ, ಅವ್ರು ಏನು ಮಾಡ್ತಾರೋ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ.
ಓಕೆ,
ಅಲ್ಲ, ಸುಮಾರು ವರ್ಷ ಆಗೋಯ್ತು, ಹದಿನಾಲ್ಕು ವರ್ಷ
ನಮಗೆ ಅದೇ ಹದಿನಾಲ್ಕು ವರ್ಷ ಆಗೋದು, ಸುಮಾರು ವರ್ಷ ಅಲ್ಲ, ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ ಹೌದು.
ಹದಿನಾಲ್ಕು ವರ್ಷ ಆದ್ರಿಂದ ಆಗದೆ ಇರೋದು ಇನ್ನೇನಾಗುತ್ತೆ ಅಂತ ಒಂದು ಪ್ರಶ್ನೆ.
ರಾಮ ಸೀತೆ ವನವಾಸ ಸರ್, ರಾಮ ಸೀತೆ ವನವಾಸಕ್ಕಿಂತ ಜಾಸ್ತಿ ಆಗೋಯ್ ಸರ್.
ಹೌದು ಸ್ವಾಮಿ, ಇವಾಗ ನಾವು ಅದನ್ನೇ ಕೇಳ್ತಾ ಇರೋದು.
ಹಾ ಹಾ ಹಾ
ಇವಾಗ ಹದಿನಾಲ್ಕು ವರ್ಷನೇ ಆಗದೆ ಇರೋದು ಇವಾಗ ಏನಾಗುತ್ತೆ ಅಂತ
ಇಲ್ಲ ಸರ್, ಹೋರಾಟ ಮಾಡ್ತೀವಿ ಸರ್, ಬಿಡೋದಿಲ್ಲ ನಾವು.
ನೋಡಿ, ಹೋರಾಟ ಮಾಡ್ತೀವಿ ನಾವು, ಪ್ರಯತ್ನ
ಹೋರಾಟ ಮಾಡ್ತೀವಿ,
ಮಾಡ್ತಾನೆ ಇದ್ದೀರಲ್ಲ
ಪಡ್ತೀವಿ, ಪ್ರಯತ್ನ ಪಡ್ತೀವಿ ನಾವು.
ಪ್ರಯತ್ನ ಪಡ್ತೀವಿ ಸರ್ ನಾವು.
ನಮ್ಗೆ ಬೆತ್ತು ಬೇರೆ ಬೇರೆ ಗ್ರೂಪ್ ಇಲ್ಲ, ಎಲ್ಲ ಒಂದೇ ಅಭಿಮಾನಿಗಳು, ಎಲ್ಲ ಒಂದೇ ಇದು ಮಾಡೋದು.
ಸರಿ ಸರ್, ಆಯ್ತು.
ನಾವೇನೇ ಮಾಡಿದ್ರು ಎಲ್ಲ ಒಂದೇ ಮಾಡ್ತೀವಿ.
ನೋಡಿ ಸರ್. ಏನ್ ನಾನು ಹೇಳ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಒಂದು ನಾಲ್ಕೈದು ಬಣ ಇದೆ, ವಿಷ್ಣು ಸೇನಾ ಬಣ, ವಿಷ್ಣು ಅಭಿಮಾನಿಗಳ ಬಣ, ಅದಕ್ಕೊಬ್ರು ಅಧ್ಯಕ್ಷರು ಉಪಾಧ್ಯಕ್ಷರು, ಇವರೆಲ್ಲರೂ ಸೇರಿದ್ರೆ ಹಾ
ಹಾ ಸರ್ ಮಾಡ್ಕೊಂತೀವಿ. ಯಾಕೆ ಹೇಳಿ? ನಮ್ಮ ಅಭಿಮಾನಕ್ಕೋಸ್ಕರ ನಾವು ಒಂದು ವಿಷ್ಣು ದಾದ ಅಂತ ಕಟ್ಕೊಂತೀವಿ, ಇನ್ನೊಬ್ರು ನಾಗರಾವ್ ಅಂತ ಕಟ್ಕೊಂತಾರೆ, ಎಲ್ಲ ಅಭಿಮಾನಿಗಳು
ಅಲ್ಲಿ ಅಲ್ಲಿ ಈಗೋ ಈಗೋ ಅನ್ನೋದು ಬರ್ತಾ ಇದೆ. ಇವಾಗ ನಾನು ನೋಡಿದ ಪ್ರಕಾರ ಇದು ಪ್ರಶ್ನೆ ನಾನು ಹೇಳ್ತೀನಿ, ಇದಕ್ಕಿಂತ ಮುಂಚೆ ಒಂದು ಟೀಮ್ ಬರುತ್ತೆ, ಅವಾಗ ನೀವು ಯಾರು ಸಪೋರ್ಟ್ಗೆ ಬರಲ್ಲ, ಅವರೇ ಬರ್
ಸರ್. ನಮ್ಮ ಇಲ್ಲ ಸರ್, ಎಲ್ಲ ಬಂದಿದ್ದೀವಿ, ಯಾವುದು ಇಲ್ಲ, ಎಲ್ಲ ಒಂದೇ ಇದ್ದೀವಿ, ಎಲ್ಲ ಒಂದೇ ಇದ್ದೀವಿ ಸರ್,
ನನ್ನ ಹತ್ರ ನನ್ನ ಹತ್ರ ವಿಡಿಯೋ ಇದೆ ಸರ್, ನನ್ನ ಹತ್ರ ವಿಡಿಯೋ ಇದೆ.
ಯಾರು ತಪ್ಸ್ಕೊಳಲ್ಲ, ಎಲ್ಲ ಒಂದೇ.
ಅದಲ್ಲ ಸ್ವಾಮಿ, ನಾನು ಹೇಳ್ತೀನಿ ಕೇಳಿ, ಏನಂದ್ರೆ.
ಬನ್ನಿ ಅಣ್ಣ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.